ಕೆಡಿಯಲ್ಲಿ ಕಾಳಿದಾಸನ ಕ್ರೌರ್ಯ, ಸಾಹಸ, ಖದರ್ ನೋಡಿ ಬೆಚ್ಚಿ ಬಿದ್ದ ಪರಭಾಷಿಗರು. ರಕ್ತದ ನದಿ, ಮಚ್ಚಿನ ಮೆರವಣಿಗೆ, ಧ್ರುವ ಹಾವಳಿ, ಟೀಸರ್ನಲ್ಲಿ action Deepavali. Showman Prem magic, high voltage ಟೀಸರ್ಗೆ ಜೈ ಎಂದ ಫ್ಯಾನ್ಸ್ ಫುಲ್ ಫಿದಾ. ಜೋರು ಮಳೆ, ಮಚ್ಚು ಹಿಡಿದು ನಿಂತ ಕಾಳಿದಾಸ, ರಕ್ತದ ನದಿ, ಎಪ್ಪತ್ತರ ಕಾಲಘಟ್ಟ, ರೌಡಿಗಳ ಹೊಡೆದಾಟ. ಇದು ಸ್ಯಾಂಡಲ್ವುಡ್ನ ಆಕ್ಷನ್ ಪ್ರಿನ್ಸ್ Dhruva Sarja ನಟನೆಯ ಬಹು ನಿರೀಕ್ಷಿತ KD ಸಿನಿಮಾ ಮುನ್ನೋಟ. ಸದ್ಯ ರಿಲೀಸ್ ಆಗಿರೋ ಟೀಸರ್ ದೇಶದಲ್ಲೇ ಸಖತ್ ಸೌಂಡ್ ಮಾಡ್ತಿರೋದಂತೂ ಸುಳ್ಳಲ್ಲ. ಹೌದು, KD ಅಲಿಯಾಸ್ ಕಾಳಿದಾಸ ಸದ್ಯ ಭಾರತೀಯ ಚಿತ್ರರಂಗದಲ್ಲೇ ಹಲ್ಚಲ್ ಎಬ್ಬಿಸಿರೋ ಹೆಸರಿದು. ಸಿಂಗಲ್ ಟೀಸರ್ ಇಟ್ಕೊಂಡು ಎರಡು ದಿನದಲ್ಲಿ ನಾಲ್ಕು ರಾಜ್ಯ ಪ್ರವಾಸ ಕೈಗೊಂಡು ರಿಲೀಸ್ ಮಾಡಿ ಭರ್ಜರಿ ಪ್ರಚಾರಕ್ಕೆ ಚಿತ್ರತಂಡ ಚಾಲನೆ ಕೊಟ್ಟಿದೆ. ನಟ Dhruva Sarja ಮತ್ತು ಜೋಗಿ ಪ್ರೇಮ್ ಕಾಂಬಿನೇಷನ್ನ KD ಸಿನಿಮಾ ಕನ್ನಡದ ಬಹುನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದು. ಇನ್ನು ಮೊದಲ ನೋಟದಲ್ಲೇ ಟೀಸರ್ ಅಭಿಮಾನಿಗಳ ಗಮನ ಸೆಳೆದಿದೆ. ಪ್ರೇಮ್ ಮೇಕಿಂಗ್, ಧ್ರುವ ಹಾಗೂ ಸಂಜಯ್ ದತ್ ಮಾಸ್ ಪರ್ಫಾರ್ಮೆನ್ಸ್ನ ಝಲಕ್ ಕಿಕ್ ಕೊಡ್ತಿದೆ. ಟೀಸರ್ ನೋಡಿದ್ರೆ ತೆರೆ ಮೇಲೆ ಸಿನಿಮಾ ಅದ್ಭುತ ಅನುಭವ ನೀಡುವ ಸುಳಿವು ಕೊಟ್ಟಿದ್ದು, ಟೀಸರ್ ನೋಡಿದ ಫ್ಯಾನ್ಸ್ ಮಾತ್ರ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಟೀಸರ್ನಲ್ಲಿ ಚಿತ್ರದ ಮುಖ್ಯ ಪಾತ್ರಗಳನ್ನ ಪರಿಚಯಿಸಿರುವಂತೆ ಕಾಣ್ತಿದೆ. ಅದರಲ್ಲೂ ಧ್ರುವ ಹಾಗೂ ಸಂಜಯ್ ದತ್ ದರ್ಬಾರ್ ಕೊಂಚ ಜೋರಾಗಿಯೇ ಇದೆ. ಐದು ಭಾಷೆಗಳಲ್ಲಿ ಟೀಸರ್ ಹೊರಬಂದಿದ್ದು ಸಖತ್ ಸದ್ದು ಮಾಡ್ತಿದೆ. ಟೀಸರ್ನಲ್ಲಿ ಧ್ರುವ ದತ್ ಪ್ರೆಸೆನ್ಸ್ ಹಾಗೂ ಬಿಜಿಎಂ ಭರ್ಜರಿಯಾಗಿದೆ. ಟೀಸರ್ ತುಂಬೆಲ್ಲ ಮಚ್ಚುಗಳ ಮೆರವಣಿಗೆಯೇ ನಡೆದಿದೆ. Dhruva Sarja, ಸಂಜಯ್ ದತ್, ರೊಮ್ಯಾಂಟಿಕ್ ಹೀರೋ ರಮೇಶ್ ಅರವಿಂದ್ ಸಹ ಈ ಸಿನಿಮಾದಲ್ಲಿ ಮಚ್ಚು ಹಿಡಿದಿದ್ದಾರೆ. ಕರ್ನಾಟಕದಲ್ಲಿ ನಡೆದ ನೈಜ ಘಟನೆ ಆಧರಿಸಿ ಸಿನಿಮಾ ಮಾಡ್ತಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಕಾಳಿದಾಸನಾಗಿ ಧ್ರುವ, ಮಚ್ ಲಕ್ಷ್ಮಿಯಾಗಿ ರೀಷ್ಮಾ, ಧರ್ಮ ಪಾತ್ರದಲ್ಲಿ ರಮೇಶ್ ಅರವಿಂದ್, ಸತ್ಯವತಿಯಾಗಿ ಶಿಲ್ಪಾ ಶೆಟ್ಟಿ, ಅಣ್ಣಯ್ಯಪ್ಪ ಆಗಿ ರವಿಚಂದ್ರನ್ ಖದರ್ ಹೇಗಿರುತ್ತೆ ಎನ್ನುವುದು ಸಿನಿಮಾದಲ್ಲಿಯೇ ಗೊತ್ತಾಗಲಿದೆ. ಇದರ ಮಧ್ಯೆ ಡೈರೆಕ್ಟರ್ ಪ್ರೇಮ್ ಬಹಳ ದೊಡ್ಡದಾಗಿ ಏನೋ ಪ್ಲಾನ್ ಮಾಡಿರುವಂತೆ ಕಾಣ್ತಿದೆ. ಇನ್ನು ಬಿಡುಗಡೆ ಆಗಿರುವ ಟೀಸರ್ ನೋಡಿದ್ರೆ ಸಿನಿಮಾ ಸಂಪೂರ್ಣ ಸೆಟ್ನಲ್ಲೇ ಚಿತ್ರೀಕರಣಗೊಂಡಂತೆ ಕಾಣ್ತಿದೆ. ಸಿನಿಮಾದ ಕಥೆಯ ಕಾಲಕ್ಕೆ ಅನುಸಾರವಾಗಿ ಉಡುಗೆಗಳನ್ನ ಧರಿಸಿ ನಟ ನಟಿಯರು ಭಿನ್ನವಾಗಿ ಕಾಣ್ತಿದ್ದಾರೆ. Dhruva Sarja, ಸಂಜಯ್ ದತ್ ಅಂತೂ ಸಖತ್ ಮಾಸ್ ಆಗಿ ಟೀಸರ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಶಿಲ್ಪಾ ಶೆಟ್ಟಿಯ ಪಾತ್ರವನ್ನು ಸಹ ಮಾಸ್ ರೀತಿಯಲ್ಲೇ ತೋರಿಸಲಾಗಿದ್ದು, ಜೊತೆಗೆ ಅವರ ಪಾತ್ರಕ್ಕೆ ಸೆಂಟಿಮೆಂಟ್ ಹಿನ್ನೆಲೆಯೂ ಇದ್ದಂತೆ ತೋರುತ್ತೆ. ಟೀಸರ್ನಲ್ಲಿ ಕಾಣಿಸಿರುವ ಸೆಟ್ಗಳು ಕೆಜಿಎಫ್ ಕಬ್ಜಾ ಸೆಟ್ಗಳನ್ನ ನೆನಪಿಸುವಂತಿದೆ.
ಟೀಸರ್ನ ಅಂತ್ಯದಲ್ಲಿ ಸಂಜಯ್ ದತ್ ತಲೆಯೊಂದನ್ನ ಕತ್ತರಿಸಿ ತಂದು ಪೊಲೀಸರ ಮುಂದಿಡುವ ದೃಶ್ಯ ಬಲು ಮಾಸಾಗಿದೆ. ಹಿಂದಿಗೆ ಒಂದು ಟೀಸರ್, ಕನ್ನಡಕ್ಕೆ ಪ್ರತ್ಯೇಕ ಟೀಸರ್ ಅನ್ನ ಬಿಡುಗಡೆ ಮಾಡುವ ಆಲೋಚನೆ ಪ್ರೇಮ್ ಅವರಿಗೆ ಇದ್ದಂತಿದೆ. ಇದೇ ಕಾರಣಕ್ಕೆ ಟೀಸರ್ನಲ್ಲಿ ಸಂಜಯ್ ದತ್, ಶಿಲ್ಪಾ ಶೆಟ್ಟಿ ಅವರ ಪಾತ್ರಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಾಗಿದೆ ಎನ್ನಲಾಗಿದೆ. ಇತ್ತ ಆಕ್ಷನ್ ಪ್ರಿನ್ಸ್ Dhruva Sarja ಹಲವು ಮಾಸ್ ದೃಶ್ಯಗಳು ಸಹ ಫ್ಯಾನ್ಸ್ಗೆ ಶಿಳ್ಳೆ ಚಪ್ಪಾಳೆ ಹೊಡೆಯುವಂತೆ ಮಾಡಿದೆ. ಈ ಸಿನಿಮಾವನ್ನ ಕೆವಿಎನ್ ಪ್ರೊಡಕ್ಷನ್ ನಿರ್ಮಾಣ ಮಾಡಿದ್ದು, ನಟಿ ರೀಷ್ಮಾ ನಾಣಯ್ಯ ನಾಯಕಿಯಾಗಿದ್ದಾರೆ. ರಮೇಶ್ ಅರವಿಂದ್, ರವಿಚಂದ್ರನ್, ಶಿಲ್ಪಾ ಶೆಟ್ಟಿ, ನೋರಾ ಫತೇಹಿ, ವಿಲನ್ ಪಾತ್ರದಲ್ಲಿ ಸಂಜಯ್ ದತ್ ನಟಿಸಿದ್ದಾರೆ. ಅರ್ಜುನ್ ಜನ್ಯ ಸಂಗೀತ ಸಿನಿಮಾಗಿರೋದು ಪ್ಲಸ್ ಪಾಯಿಂಟ್ ಆಗಿದೆ. ಒಟ್ನಲ್ಲಿ ಹೈ ವೋಲ್ಟೇಜ್ ಟೀಸರ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಾಯ್ತು. ಇನ್ನೇನಿದ್ರೂ ಸಿನಿಮಾ ಬಿಡುಗಡೆ ದಿನಾಂಕವನ್ನ ಘೋಷಣೆ ಮಾಡಿಬಿಟ್ರೆ ಧ್ರುವ ವಿಐಪಿಸ್ ಹಬ್ಬ ಮಾಡಲು ತಯಾರಿ ಮಾಡಿಕೊಳ್ಳೋದೊಂದೇ ಬಾಕಿ.
ಕಂಪ್ಲೇಂಟ್ ಕೊಡಕ್ ಬಂದಿದ್ದೀನಿ ಸಾರ್. ಬರ್ಕೋ, ತಲೆ ಸಿಕ್ಕಿದೆ, ಬಾಡಿ ಸಿಕ್ಕಿಲ್ಲ.
Entertainment bureau, Janashakti news, Bengaluru.